ವ್ಯಾಧಿ ವರ್ಗೀಕರಣ ನೋಡೋಣ. ಆಚಾರ್ಯರು, ಚರಕಾಚಾರ್ಯರು ನೇತ್ರರೋಗ ಒಂದು ಕಡೆ ಫೋರ್ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ನೈಂಟಿ ಸಿಕ್ಸ್ ಅಂತ ಹೇಳ್ತಾರೆ. ಸುಶ್ರುತ ಆಚಾರ್ಯರು ಸೆವೆಂಟಿ ಸಿಕ್ಸ್ ಅಂತ ಹೇಳಿದ್ದಾರೆ. ವಾಗ್ಭಟ ಆಚಾರ್ಯರು ನೈಂಟಿ ಫೋರ್ ಅಂತ ಹೇಳಿದ್ದಾರೆ. ನಮಗೆ ಇಂಪಾರ್ಟೆಂಟ್ ಆಗಿರೋದು ಅಂತ ಹೇಳಿದ್ರೆ ಸುಶ್ರುತ ಆಚಾರ್ಯರು ಮತ್ತು ವಾಗ್ಭಟ ಆಚಾರ್ಯರು, ಇವೆರಡೂ ನಾವು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಕೇಳೋ ಚಾನ್ಸಸ್ ತುಂಬ ಇದ್ದಾವೆ. ಕರ್ಣರೋಗ ಕರ್ಣರೋಗ ಆಚಾರ್ಯ ಚರಕರ ಒಂದು ಒಪಿನಿಯನಲ್ಲಿ ಫೋರ್ ಇದೆ. ಸುಶ್ರುತ ಆಚಾರ್ಯರು ಇಪ್ಪತ್ತೆಂಟು ಅಂತ ಹೇಳಿದ್ದಾರೆ. ವಾಗ್ಭಟ ಆಚಾರ್ಯರು ಟ್ವೆಂಟಿ ಫೈವ್. ನಾಸಾರೋಗ ಚರಕಾಚಾರ್ಯರು ಅದರ ಬಗ್ಗೆ ಏನು ಹೇಳಿಲ್ಲ. ಸುಶ್ರುತ ಆಚಾರ್ಯರು ಮೂವತ್ತೊಂದು ಅಂತ ಹೇಳಿದ್ದಾರೆ. ವಾಗ್ಭಟ ಆಚಾರ್ಯರು ಹದಿನೆಂಟು ಅಂತ ಹೇಳಿದ್ದಾರೆ. ಮುಖರೋಗ ಚರಕಾಚಾರ್ಯರು ಎರಡು ಒಪಿನಿಯನ್ ಕೊಡ್ತಾರೆ, ಒಂದು ನಾಲ್ಕು, ಇನ್ನೊಂದು ಅರವತ್ತ್ನಾಲ್ಕು. ಸುಶ್ರುತ ಆಚಾರ್ಯರು ಅರವತ್ತೈದು, ವಾಗ್ಭಟ ಆಚಾರ್ಯರು ಎಪ್ಪತ್ತೈದು. ಶಿರೋರೋಗ ಚರಕಾಚಾರ್ಯರು ಐದು ಅಂತ ಹೇಳಿದ್ದಾರೆ, ಸುಶ್ರುತ ಆಚಾರ್ಯರು ಹನ್ನೊಂದು, ಮತ್ತು ವಾಗ್ಭಟ ಆಚಾರ್ಯರು ಹತ್ತು ಶಿರೋರೋಗ ಮತ್ತು ಒಂಬತ್ತು ಕಪಾಲ ರೋಗವನ್ನು ಹೇಳಿದ್ದಾರೆ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತ ಹೇಳಿದರೆ, ವಾಗ್ಭಟ ಅನುಸಾರ ಊರ್ಧ್ವ ಚತುರ್ಗತ ವ್ಯಾಧಿ ಎಷ್ಟಿದೆ ಅಂತ ಕೇಳಿದರೆ two thirty one. Okay, most important ನೇತ್ರರೋಗ ವರ್ಗೀಕರಣ ಇವಾಗ ಸೆವೆಂಟಿ ಸಿಕ್ಸ್. ಇದನ್ನ ನಾವು ದೋಷಾನುಸಾರ ಸಾಧ್ಯ, ವ್ಯಾಪ್ಯ ಮತ್ತು ಅಸಾಧ್ಯ ಇದರಲ್ಲಿ ಒಂದು ವರ್ಗೀಕರಣ ಮಾಡಿ ನೋಡ್ತು ಅಂತ ಹೇಳಿದ್ರೆ, ದೋಷಾನುಸಾರ ವಾತ ಹತ್ತಿದೆ, ಅದರಲ್ಲಿ ಸಾಧ್ಯ ಐದು, ವ್ಯಾಪ್ಯ ಬಂದು ಒಂದು, ಅಸಾಧ್ಯ ನಾಲ್ಕು. ಪಿತ್ತ ಹತ್ತು, ಸಾಧ್ಯ ಆರು, ವ್ಯಾಪ್ಯ ಎರಡು, ಅಸಾಧ್ಯ ಎರಡು. ಕಫ ಹದಿಮೂರು, ಲೆವೆನ್ ಬಂದು ಸಾಧ್ಯ, ಒಂದು ಯಾಪ್ಯ, ಒಂದು ಅಸಾಧ್ಯ. ಸನ್ನಿಪಾತಜ ಇಪ್ಪತ್ತೈದು, ಹತ್ತೊಂಬತ್ತು ಅದರಲ್ಲಿ ಸಾಧ್ಯವಾಗುತ್ತೆ, ಎರಡು ಯಾಪ್ಯವಾಗುತ್ತೆ, ಅಸಾಧ್ಯ ಬಂದು ನಾಲ್ಕು. ಬಾಹ್ಯ ಬಂದು ಎರಡು, ಇದರಲ್ಲಿ ಡೈರೆಕ್ಟಾಗಿ ಎರಡೂ ಅಸಾಧ್ಯ ಅಂತಲೇ ಹೇಳಿದ್ದಾರೆ. ಟೋಟಲ್ ಎಪ್ಪತ್ತಾರು, ಇವೆಲ್ಲವನ್ನು ಕೂಡಿಸಿದ್ರೆ ಎಪ್ಪತ್ತಾರು ಆಗುತ್ತೆ. ಸೊ ಈ ಎಪ್ಪತ್ತಾರಲ್ಲಿ ನಮಗೆ ಐವತ್ತೆರಡು ಸಾಧ್ಯ ವ್ಯಾಧಿಗಳು, ಎಪ್ಪ ಅದರಲ್ಲಿ ಏಳು ನಮಗೆ ವ್ಯಾಪ್ಯ ಮತ್ತು ಹದಿನೇಳು ಅಸಾಧ್ಯ. ಈಗ ಆಶಯಾನುಸಾರ ನೋಡ್ತು ಅಂತ ಹೇಳಿದ್ರೆ ಒಂದು ಸಂಧಿಗತ, ಸಂಧಿಗತದಲ್ಲಿ ಒಂಬತ್ತು ರೋಗಗಳು ಅಂತ ಹೇಳಿದ್ದಾರೆ. ವರ್ತಮಗತ ಇಪ್ಪತ್ತೊಂದು, ಹನ್ನೊಂದು ಶುಕ್ಲ, ಕೃಷ್ಣ ನಾಲ್ಕು, ಸರ್ವಗತ ಹದಿನೇಳು, ದೃಷ್ಟಿಗತ ಹನ್ನೆರಡು, ಬಾಹ್ಯ ಎರಡು. ಚಿಕಿತ್ಸಾನುಸಾರ ನೋಡ್ತು ಅಂತ ಹೇಳಿದ್ರೆ ಛೇದನ ಅಂದರೆ ಎಕ್ಸಿಷನ್ ಹನ್ನೊಂದು, ಲೇಖನ ಅಂದರೆ ಸ್ಕ್ರೇಪಿಂಗ್ ಮಾಡಿ ನೀವು ಚಿಕಿತ್ಸೆ ಮಾಡುವಂಥದ್ದು ಒಂಬತ್ತು, ಭೇದ್ಯ ಇನ್ಸಿಷನ್ ಕೊಟ್ಟು ನೀವು ಸರಿ ಮಾಡುವಂಥದ್ದು ಅದು ಐದು. ವೇದ್ಯ ಪಂಚರ್ ಮಾಡಿ ನೀವು ಏನೊಂದು ಅದೊಂದು ಶಲ್ಯ ಇದೆ ಅಥವಾ ಏನೊಂದು ಪಸ್ ಒಂದು ಡ್ರೈನ್ ಔಟ್ ಮಾಡುವಂಥದ್ದು ಅದು ಹದಿನೈದು ಥರ ಇದೆ. ಅಶಸ್ತ್ರಕೃತ ಅಂತ ಹೇಳಿದ್ರೆ ಇದರಲ್ಲಿ ನೀವು ಶಲ್ಯ ಚಿಕಿತ್ಸೆ ಅಥವಾ ಶಸ್ತ್ರಕರ್ಮ ಚಿಕಿತ್ಸೆ ನೀವು ಮಾಡೋ ಹಾಗಿಲ್ಲ. ಇದನ್ನು ಬರೀ ನೀವು ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಅಂದರೆ ನೀವೇನು ದ್ರವ್ಯ ಅಥವಾ ಮೆಡಿಸಿನ್ಸ್ ಕೊಟ್ಟು ಇದನ್ನು ನೀವು ಸರಿ ಮಾಡಬಹುದು. ಇದು ಬಂದು ಹನ್ನೆರಡಿದೆ. ಈ ವಿಡಿಯೋದಲ್ಲಿ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ನೇತ್ರರೋಗದ ಬಗ್ಗೆ ನೋಡೋಣ. ಇನ್ನಷ್ಟು ಮಾಹಿತಿಗಳು ಮತ್ತು ಇನ್ನಷ್ಟು ವಿಡಿಯೋಗಳಿಗೆ ನಿಸರ್ಗ ಆಯುರ್ವೇದ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ಯಾವ ಟಾಪಿಕ್ ಬೇಕು ಅಂತ ಹೇಳಿದ್ರೆ ನಾನು ಮುಂದಿನ ಟಾಪಿಕ್ಗೆ ನಾನು ನಿಮ್ಮ ಮುಂದೆ ನಾನು ತೊಗೊಂಬರ್ತೀನಿ. ಧನ್ಯವಾದಗಳು.